ಹೇಗಾದ್ರೂ ಮಾಡಿ ಅಧಿಕಾರದಲ್ಲಿ ಮುಂದುವರಿಲಿ. ಆ ಡಿ ಕೆ ಶಿವಕುಮಾರ್ ದೂರಿಟ್ಟು ಅದೆಲ್ಲ ನಡೆದು ಬಿಟ್ಟಿದ್ದೀನಿ.
ನೆಕ್ಸ್ಟ್ ಮುಂದೆ ಚಂದ್ರಬಾಬು ನಾಯ್ಡು ಪ್ರೈಮ್ ಮಿನಿಸ್ಟರ್ ಆಗ್ಬೋದು ಅಂತ ಇದೆ, ಅಥವಾ ನಿತೀಶ್ ಕುಮಾರ್ ಅವರು ಆಗ್ಬೋದು, ಅಥವಾ ನಿತಿನ್ ಗಡ್ಕರಿ ಆಗ್ಬೋದು ಅಂಬೋದಿದೆ. ನನಗೆ ಇರ್ತಕ್ಕಂಥ ಒಳ ಮಾಹಿತಿ.
ಎರಡ್ ಸಾವಿರದ ಇಪ್ಪತ್ತೈದು ಭಾರೀ ತಿರುವುಗಳಿಗೆ ಸಾಕ್ಷಿಯಾಗಲಿರುವ ವರ್ಷ. ಈ ವರ್ಷ ಮೋದಿ ಅಧಿಕಾರದಿಂದ ಕೆಳಕ್ಕಿಳಿತಾರಾ, ಇಲ್ದಿದ್ರೆ ಸಿದ್ದರಾಮಯ್ಯನವರು ಅಧಿಕಾರವನ್ನು ಕೆಳ ಕಳ್ಕೊಳ್ತಾರ? ಇವೆರಡರಲ್ಲಿ ಒಂದು ಆಗುವಂಥ ಸಾಧ್ಯತೆ ಇದೆ, ಅಥವಾ ಇವೆರಡೂ ಆದ ಆದರೆ ಆಗಬಹುದು. ಅದಕ್ಕೆ ಪೂರಕ ಅನ್ನಿಸುವ ಹಾಗೆ ಮೈಲಾರಲಿಂಗನ ಕಾರ್ಣಿಕ ಬಂದಿರುವಂಥದ್ದು. ಇದನ್ನು ಬಹಳಷ್ಟು ನಂಬಿಕೆಯಿಂದ ಹಲವು ವರ್ಷಗಳಿಂದ ಜನ ನೋಡ್ತಾ ಇದ್ದಾರೆ. ರಾಜ್ಯದ ಸಾಮಾಜಿಕ ರಾಜಕೀಯ ಭವಿಷ್ಯವನ್ನು ನುಡಿಯುವಂಥ ಮೈಲಾರಲಿಂಗೇಶ್ವರನ ಕಾರ್ಣಿಕದಲ್ಲಿ ಈ ಬಾರಿ ಬಂದಂತಹ ಆ ವಾಣಿ ಇದೆಯಲ್ಲ, ಅದು ತುಂಬಿದ ಕೊಡ ತುಳುಕಿತಲೆ ಪರಾಕ್ ಅನ್ನುವಂಥ ಒಂದು ಕಾರ್ಣಿಕ ಬಂದಿದೆ. ಹಾಗಾಗಿ ಇದನ್ನು ನೋಡಿದವರಿಗೆ ತುಂಬಿದ ಕೊಡ ಅಂದರೆ ಈಗಾಗಲೇ ಸಂಪೂರ್ಣ ಬಹುಮತದ ಜೊತೆ ಅಧಿಕಾರದಲ್ಲಿರುವಂಥ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ. ಸಿದ್ದರಾಮಯ್ಯನವರು ತುಳುಕಿತಲೆ ಅಂದರೆ ತುಂಬಿದ ಕೊಡ ತುಳುಕುತ್ತೆ ಅಂದರೆ ಸಂಪೂರ್ಣ ಬಹುಮತದ ಸರ್ಕಾರ ಬದಲಾಗುತ್ತೆ, ಅಂದರೆ ಹೊರಗೆ ಬೀಳುತ್ತೆ. ಇಲ್ಲಿ ಸಿದ್ದರಾಮಯ್ಯನವರು ಅಧಿಕಾರವನ್ನು ಕಳ್ಕೋತಾರೆ ಅನ್ನುವಂಥ ಭವಿಷ್ಯವನ್ನು ಹೂವಿನ ಹಡಗಲಿಯ ಮೈಲಾರಲಿಂಗೇಶ್ವರದ ಕಾರ್ಣಿಕ ಹೇಳ್ತಾ, ಇದರ ಹಿಂದೆ ಹೋಗೋದಾದರೂ ಕೂಡ ಬಹಳ ವರ್ಷಗಳಿಂದ ಈ ಒಂದು ಭವಿಷ್ಯವನ್ನು ನಂಬ್ತಾ ಬರಲಾಗ್ತಾ ಇದೆ. ಯಾವ ಎರಡು ಸಾವಿರದ ಇಪ್ಪತ್ತ್ಮೂರರಲ್ಲಿ ಅಂಬಲಿ ಹಳಸಿತು ಕಂಬಳಿ ಬೀಸಿತಲೆ ಪರಾಕ್, ಕಂಬಳಿ ಬೀಸಿತಲೆ ಪರಾಕ್ ಅನ್ನುವಂಥ ಮೈಲಾರಲಿಂಗೇಶ್ವರದ ಕಾರ್ಣಿಕ ಇತ್ತು. ಆ ಕಾರ್ಣಿಕದಲ್ಲಿ ಕೂಡ ಕಂಬಳಿ ಬೀಸಿತು ಅಂತ ಹೇಳಿದರೆ, ಕಂಬಳಿ ಅಂದರೆ ಕುರುಬರ ಸಂಕೇತ, ಕನಕದಾಸರ ಸಂಕೇತ. ಕಂಬಳಿ ಅಧಿಕಾರಕ್ಕೆ ಇರುತ್ತೆ, ಕಂಬಳಿ ಅಂಬಳಿ ಹಳಸಿ ಕಂಬಳಿ ಬೀಸುತ್ತೆ ಅಂತ ಹೇಳಿದರೆ ಅದು ರಾಜ್ಯದಲ್ಲಿ ಅದರ ಶಕ್ತಿ ಹೆಚ್ಚಾಗುತ್ತೆ, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿ ಆಗ್ತಾರೆ ಅನ್ನೋದನ್ನು ಎರಡು ಸಾವಿರದ ಇಪ್ಪತ್ತ್ಮೂರರ ಈ ಮೈಲಾರಲಿಂಗೇಶ್ವರನ ಕಾರ್ಣಿಕ ಹೇಳಿತ್ತು. ಈಗ ಮತ್ತೊಮ್ಮೆ ಅದೇ ಕಾರ್ಣಿಕ ಹೇಳ್ತಾ ಇದೆ, ಭವಿಷ್ಯ ನುಡಿತಾ ಇದೆ. ಕಳೆದ ವರ್ಷ ಕೂಡ ಇದರ ಭವಿಷ್ಯ ನಿಜ ಆಗಿತ್ತು. ಅಂದರೆ ಬದುಕು ಹಸನಾಗುತ್ತೆ, ಮಳೆ ತುಂಬ ಚೆನ್ನಾಗಿ ಬರುತ್ತೆ ಅಂತ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಕಾರ್ಣಿಕ ಹೇಳಿತ್ತು. ಹಾಗಾಗಿ ಕಳೆದ ವರ್ಷ ಮೈಲಾರಲಿಂಗೇಶ್ವರನ ಕಾರ್ಣಿಕದಂತೆ ತುಂಬ ಚೆನ್ನಾಗಿ ಮಳೆ ಆಯಿತು. ರಾಜ್ಯಾದ್ಯಂತ ಜನ ನೆಮ್ಮದಿಯ ನಿಟ್ಟುಸಿರನ್ನು ಬಿಟ್ಟರು. ಕೆರೆ ಕೋಡಿಗಳೆಲ್ಲ ತುಂಬಿ ಏನು ಹರಿದವು, ಕೋಡಿ ಬಿದ್ದವು. ಹಾಗಾಗಿ ಜನಜೀವನ ಸಂಪನ್ನವಾಗುವಂತಹ ಎರಡು ಸಾವಿರದ ಇಪ್ಪತ್ನಾಲ್ಕರ ವರ್ಷದ ಕಾರ್ಣಿಕ ಬಂದಿತ್ತು. ಈ ವರ್ಷ ತುಂಬಿದ ಕೊಡ ತುಳುಕಿತಲೆ ಪರಾಕ್ ಅನ್ನುವಂಥ ಒಂದು ಏನು ಆ ಒಂದು ಕಾರ್ಣಿಕ ನುಡಿದಿರುವಂಥದ್ದು ಇದು ಸತ್ಯ ಆಗುತ್ತೆ. ಸ ಏನು ಎಪ್ಪತ್ತೈದು ವರ್ಷ ಆದ ನಂತರ ಬಿ ಜೆ ಪಿಯಲ್ಲಿ ಏನು ಆ ಪ್ರಧಾನಿ ಹುದ್ದೆಯಲ್ಲಿರಲಿ ಯಾವುದೇ ಹುದ್ದೆಯಲ್ಲಿರಲಿ ಅಧಿಕಾರವನ್ನು ತ್ಯಜಿಸ್ತಾರೆ ಅನ್ನುವಂಥದ್ದು ಬಿ ಜೆ ಪಿಯ ಒಂದು ಅಲಿಖಿತ ನಿಯಮ. ಅದು ಅದನ್ನು ಬಿ ಜೆ ಪಿ ಯಾವುದೇ ರಿಟರ್ನ್ ಪ್ಯಾಕ್ಟ್ ಇಲ್ದಿದ್ರೂ ಕೂಡ ಅದನ್ನು ಪದೇ ಏನು ಪ್ರತಿ ಸಂದರ್ಭದಲ್ಲಿ ಕೂಡ ಅದನ್ನು ಬಿ ಜೆ ಪಿ ನಡೆಸ್ಕೊಂಡು ಬಂದಿದೆ, ಅದೊಂದು ನಿಯಮವನ್ನಾಗಿ ತಗೊಂಡು ಬಂದಿದೆ. ಈಗ ಮೋದಿಯವರು ಸೆಪ್ಟೆಂಬರ್ ಹದಿನೇಳು ಎರಡು ಸಾವಿರದ ಏನು ಇಪ್ಪತ್ತೈದಕ್ಕೆ ಮೋದಿಯವರಿಗೆ ಎಪ್ಪತ್ತೈದು ವರ್ಷ ಆಗುತ್ತೆ. ಆಗ ಮೋದಿಯವರು ಅಧಿಕಾರದಿಂದ ಕೆಳಗಿಳಿತಾರೆ. ಬಿ ಜೆ ಪಿಯ ನಿಯಮವನ್ನು ಯಥಾವತ್ತಾಗಿ ನರೇಂದ್ರ ಮೋದಿ ಪಾಲಿಸ್ತಾರೆ. ಆ ಮುಖಾಂತರ ನಾನು ಬಿ ಜೆ ಪಿಯ ಒಬ್ಬ ಸಾಮಾನ್ಯ ಕಾರ್ಯಕರ್ತ, ನಾನು ಯಾವುದೇ ಆಸೆ ಆಕಾಂಕ್ಷೆಗಳನ್ನಿಟ್ಕೊಂಡು ದೇಶವನ್ನು ಆಳಬೇಕು ಅಂತ ಬಂದವನಲ್ಲ, ಪ್ರಧಾನ ಸೇವಕನಾಗಿ ಜನರ ಸೇವೆ ಮಾಡೋಕೆ ಬಂದವನು ಅಂತ ಮೋದಿ ಮತ್ತೊಮ್ಮೆ ಸಾಬೀತು ಮಾಡ್ತಾರೆ. ಆ ಮೂಲಕ ಈ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಮೋದಿ ಪ್ರಧಾನಿ ಹುದ್ದೆಯಿಂದ ಕೆಳಗಿಳಿತಾರೆ, ಆ ಸ್ಥಾನಕ್ಕೆ ಮತ್ತೊಬ್ಬ ಸೂಕ್ತರನ್ನು ಆರಿಸ್ತಾರೆ ಅನ್ನುವಂಥದ್ದು. ಅದು ಕಾಂಗ್ರೆಸ್ನವರು ಅದಕ್ಕೆ ಹೇಳ್ತಾನೆ ಇರ್ತಾರೆ, ಮೋದಿ ಬದಲಿಗೆ ಈ ಚಂದ್ರಬಾಬು ನಾಯ್ಡು ಬರ್ತಾರೆ, ನಿತೀಶ್ ಕುಮಾರ್ ಬರ್ತಾರೆ, ನಿತಿನ್ ಗಡ್ಕರಿ ಅವ್ರನ್ನ ಮಾಡ್ರಿ ಅಂತ ಸಂತೋಷ್ ಲಾಡ್ ಆಗಾಗ ಹೇಳ್ತಾ ಇರ್ತಾರೆ, ಯಾಕೆ ಸುಮ್ಮನೆ ಈ ಸುಳ್ಳು ಹೇಳೋ ಮೋದಿ ಅವ್ರನ್ನ ಪ್ರಧಾನಿ ಮಾಡಿದ್ದೀರಾ ಅಂತ. ಆದರೆ ಸುಳ್ಳು ಹೇಳೋದು, ಸತ್ಯ ಹೇಳೋದು, ಅವರ ಅವರ ಏನು ಅವರ ಕೆಲಸ ಕಾರ್ಯ ಅದೆಲ್ಲವನ್ನ ಕೂಡ ಅವಲೋಕ ಅವಲೋಕನ ಮಾಡ್ತಾ ಇದೆ ಜಗತ್ತು. ಆದರೆ ಎಪ್ಪತ್ತೈದು ವರ್ಷ ಆದ ನಂತರ ಮೋದಿ ನನಗೆ ಯಾವುದೇ ಅಧಿಕಾರದ ಆಸೆ ಇಲ್ಲ ಅಂತ ಹೇಳಿದಂಥ ಮೋದಿ ಅಧಿಕಾರವನ್ನು ಬಿಟ್ಟು ಬಿಡ್ತಾರಾ? ಅಂದರೆ ಈ ಮೈಲಾರ ಲಿಂಗೇಶ್ವರನ ಕಾರ್ಣಿಕ ನಿಜ ಆಗೋದೇ ಆದರೆ ತುಂಬಿದ ಕೊಡ ತುಳುಕಿತಲೆ ಪರಾಕ್ ಅನ್ನೋದಾದರೆ, ತುಂಬಿದ ಕೊಡ ಅಂದರೆ ಸಂಪೂರ್ಣ ಬಹುಮತದೊಂದಿಗೆ ಎನ್ ಡಿ ಎ ಅಧಿಕಾರದಲ್ಲಿದೆ, ಎನ್ ಡಿ ಎಗೆ ಯಾವುದೇ ಬಹುಮತದ ಕೊರತೆ ಇಲ್ಲ. ಹಾಗಾಗಿ ನರೇಂದ್ರ ಮೋದಿ ಪ್ರಧಾನಿಯಾಗಿ ಏನು ಆ ಒಂದು ಅಧಿಕಾರಾವಧಿಯನ್ನು ಐದು ವರ್ಷವನ್ನು ಪೂರ್ಣ ಮಾಡದೆ ಮೂರನೇ ಅವಧಿಯ ಮಧ್ಯದಲ್ಲೇ, ಅಂದರೆ ಕೇವಲ ಒಂದು ಒಂದೂವರೆ ವರ್ಷದಲ್ಲೇ ತಮ್ಮ ಆಡಳಿತವನ್ನು ಬಿಟ್ಟು ಇಳಿತಾರ ಅಂತ ಒಂದು ದೊಡ್ಡ ಬದಲಾವಣೆ ದೇಶದಲ್ಲಿ ಆಗುತ್ತಾ ಅನ್ನುವ ಚರ್ಚೆ ಹುಟ್ಟೋದಕ್ಕೆ ಇದು ಕಾರಣ ಆಗಿದೆ. ಇನ್ನು ನಮ್ಮ ರಾಜ್ಯದ ಲೆಕ್ಕಾಚಾರದಲ್ಲಿ ನೋಡೋದಾದರೆ ಸಿದ್ದರಾಮಯ್ಯನವರಿಗೆ ನವೆಂಬರ್ ವೇಳೆಗೆ ಎರಡೂವರೆ ವರ್ಷ ಪೂರ್ಣ ಆಗುತ್ತೆ ಅಧಿಕಾರಾವಧಿ. ಅದಾದ ನಂತರ D K Shivakumar C M ಆಗಬೇಕು ಅಂತ ಒಳಗೆ ಹೈಕಮಾಂಡ್ ಏನು ತೀರ್ಮಾನ ಆಗಿದೆ. ಸಿದ್ದರಾಮಯ್ಯನವರು ಡಿ ಕೆ ಶಿವಕುಮಾರ್ ಅವ್ರ ನಡುವೆ ಅಧಿಕಾರ ಹಂಚಿಕೆಯ ಒಂದು ಒಪ್ಪಂದ ಆಗಿದೆ ಅನ್ನುವಂಥದ್ದು. ಹಾಗಾದರೆ ಈ ನವೆಂಬರ್ ಒಳಗೆ ಸಿದ್ದರಾಮಯ್ಯನವರು ಅಧಿಕಾರವನ್ನು ಬಿಟ್ಟು ಕೊಡ್ತಾರಾ? ಈ ತುಂಬಿದ ಕೊಡ ಅಂದರೆ ಸಂಪೂರ್ಣ ಬಹುಮತದ Karnataka ಸರ್ಕಾರದಲ್ಲಿ ಒಂದಷ್ಟು ಬದಲಾವಣೆಗಳಾಗುತ್ತೆ, ತುಂಬಿದ ಕೊಡ ತುಳುಕುತ್ತೆ, ತುಳುಕೋದಿಲ್ಲ ಅಂತ ಹೇಳ್ತಾರೆ. ಆದರೆ ತುಂಬಿದ ಕೊಡ ತುಳುಕುತ್ತೆ ಅಂತ ಹೇಳಿದರೆ ಈ ಸಂಪೂರ್ಣ ಬಹುಮತದ ಸರ್ಕಾರ ಕೂಡ ಬದಲಾಗುತ್ತೆ, ಬೇರೆ ಸಿ ಎಂ ಬರ್ತಾರೆ. ಇಲ್ಲ ಅಂತ ಹೇಳಿದರೆ ಸಿ ಎಂ ಸ್ಥಾನ ಬದಲಾವಣೆ ಆಗದೇನೆ ಒಂದಷ್ಟು ಜನ ಪಕ್ಷದಿಂದ ಏನು ದೊಡ್ಡ ಮಟ್ಟಿಗೆ ಭಿನ್ನಾಭಿಪ್ರಾಯ ಆಗಿ ಬಂಡಾಯ ಎದ್ದು ಹೋಗ್ತಾರೆ. ಇಲ್ಲಾಂದರೆ ಈಗಾಗಲೇ ಚರ್ಚೆ ಆಗ್ತಾ ಇರುವ ಹಾಗೆ ಇಲ್ಲಿ ಕೆ ಎನ್ ರಾಜಣ್ಣ ಹಾಗೆ ಸತೀಶ್ ಜಾರಕಿಹೊಳಿ ಅವರೆಲ್ಲ ಹೋಗಿ ಏನು ಮಲ್ಲಿಕಾರ್ಜುನ್ ಖರ್ಗೆ ಅವ್ರ ಹತ್ರ ನೋಡಿ, ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿಸಬಾರ್ದು, ಮೊದಲನೆಯದ್ದು. ಕೆಳಗಿಳಿಸಿದ್ರೆ ನೀವೇ ಸಿ ಎಂ ಆಗಬೇಕು, ಅಥವಾ ನಾವು ಸೂಚಿಸಿದವರು ಸಿ ಎಂ ಆಗಬೇಕು. ಈ ಮೂರು ಬೇಡಿಕೆಗಳನ್ನು ಇಟ್ಟಿದ್ದಾರಂತೆ. ಸಿದ್ದರಾಮಯ್ಯನವ್ರನ್ನ ಸಿ ಎಂ ಸ್ಥಾನದಿಂದ ಕೆಳಗೆ ಇಳಿಸಬಾರದು, ಇಳಿಸಿದ್ರೆ ಮಲ್ಲಿಕಾರ್ಜುನ್ ಖರ್ಗೆ ಅವರೇ ಸಿ ಎಂ ಆಗಬೇಕು. ಅದಾಗಲಿಲ್ಲ ಅಂದರೆ ನೀವು ನಾವು ಹೇಳುವಂಥ ವ್ಯಕ್ತಿಯನ್ನು ಸಿ ಎಂ ಆಗಿ ಆಯ್ಕೆ ಮಾಡಬೇಕು ಅನ್ನುವಂಥದ್ದನ್ನು ಬೇಡಿಕೆ ಇಟ್ಟಿದ್ದಾರೆ. ಹಾಗಾಗಿ ಇದು ನವೆಂಬರ್ ವೇಳೆಗೆ ಎರಡೂವರೆ ವರ್ಷ ಪೂರ್ಣ ಆಗುವಂಥ ವೇಳೆಗೆ ಹೈಕಮಾಂಡ್ ಏನಾದರೂ ನಿಯಮವನ್ನು ಪಾಲಿಸಿ ಈಗಾಗಲೇ ಒಪ್ಪಂದ ತಗೊಂಡಿದ್ದೀವಿ ನಾವು, ಡಿ ಕೆ ಶಿವಕುಮಾರ್ ಅವ್ರನ್ನ ಸಿ ಎಂ ಮಾಡಿ ಅಂತ ಹೇಳಿದರೆ ಆಗ ಕಾಂಗ್ರೆಸ್ನೊಳಗೆ ದೊಡ್ಡ ಬಂಡಾಯ ಶುರುವಾಗುತ್ತೆ. ಶುರುವಾದಾಗ ಸಿದ್ದರಾಮಯ್ಯನವ್ರು ಕೆಳಗಿಳಿಬೇಕಾಗುತ್ತೆ. ಆಗ ಪಕ್ಷ ಒಡೆದು ತುಂಬಿದ ಕೊಡ ತುಳುಕಿ ಸರ್ಕಾರ ಬದಲಾವಣೆ, ರಾಜ್ಯದಲ್ಲಿ ಹೊಸ ರೀತಿಯ ಏನು ಸಂಚಲನ, ಒಂದಷ್ಟು ಭಿನ್ನಾಭಿಪ್ರಾಯದಿಂದಾಗಿ ಅಧಿಕಾರದಲ್ಲಿ ದೊಡ್ಡ ಬಿರುಗಾಳಿ ಎದ್ದು ರಾಜ್ಯ ಸರ್ಕಾರದಲ್ಲಿ ಸಾಕಷ್ಟು ಬದಲಾವಣೆ ಆಗುವಂಥ ಸಾಧ್ಯತೆಗಳು. ಯಾಕೆಂದರೆ ಈಗಾಗಲೇ ಕೆ ಎನ್ ರಾಜಣ್ಣ ಟೀಮ್ ಹೇಳಿದೆಯಂತೆ, ನಾವೊಂದು ಅರವತ್ತು ಜನ ಪಕ್ಷವನ್ನು ಬಿಟ್ಟು ಹೊರಗಡೆ ಹೋಗ್ತೀವಿ, ಅರವತ್ತು ಜನ ಶಾಸಕರನ್ನ ಕರ್ಕೊಂಡು ಸಿದ್ದರಾಮಯ್ಯನವರು ಅಧಿಕಾರದಿಂದ ಕೆಳಗಿಳಿಸಿದ್ರೆ ಹೊರಗಡೆ ಹೋಗ್ತೀವಿ, ವಿಚಾರ ಮಾಡಿ, ಇದಂತೂ ಖಂಡಿತ ಅಂತ ಹೇಳಿದ್ದಾರೆ. ಹಾಗಾಗಿ ಈ ತುಂಬಿದ ಕೊಡ ತುಳುಕಿ ತಲೆ ಅನ್ನುವಂಥ ಮೈಲಾರಲಿಂಗೇಶ್ವರನ ಕಾರ್ಣಿಕ ಏನಿದೆ ಇದು ಸತ್ಯ ಆಗುವಂಥ, ಕಳೆದ ಎರಡು ಮೂರು ವರ್ಷಗಳಿಂದ ಗಮನಿಸಿದಾಗೆ ಈ ಕಾರ್ಣಿಕ ಸತ್ಯ ಆಗ್ತಾ ಬಂದಿದೆ. ಹೇಳಿದೆ, ಕಳೆದ ವರ್ಷ ಮಳೆ ತುಂಬ ಚೆನ್ನಾಗಿ ಬಂದಿದೆ, ಅದೇ ಒಂದು ಭವಿಷ್ಯವನ್ನು ನುಡಿದಿತ್ತು. ಅದಕ್ಕಿಂತ ಹಿಂದೆ ಹೋದಾಗ ಕಂಬಳಿ ಬೀಸಿ ತಲೆ ಅಂತ ಹೇಳಿತ್ತು, ಆಗ ಸಿದ್ದರಾಮಯ್ಯನವರು ಸಿ ಎಂ ಆದರು. ಈಗ ಈ ಒಂದು ಭವಿಷ್ಯದಿಂದಾಗಿ ನರೇಂದ್ರ ಮೋದಿ ಪ್ರಧಾನಿ ಸ್ಥಾನದಿಂದ ಕೆಳಗಿಳಿತಾರ, ಇಲ್ಲಾಂದರೆ ಸಿದ್ದರಾಮಯ್ಯನವ್ರು ಏನಾದರೂ ಮುಖ್ಯಮಂತ್ರಿ ಸ್ಥಾನದಿಂದ ಕೆಳಗಿಳಿತಾರ? ಎರಡರಲ್ಲೊಂದು ಆಗ್ಬೋದು, ಇಲ್ಲ ಎರಡೂ ಕೂಡ ಆಗಬಹುದು ಅಂತ ಮೈಲಾರಲಿಂಗೇಶ್ವರನ ಕಾರ್ಣಿಕವನ್ನು ಅವಲೋಕನ ಮಾಡಿದಾಗ ಅನ್ನಿಸ್ತಾ ಇದೆ. ಯಾವ್ದು ಬೇಕಾದರೂ ಆಗ್ಬೋದು. ಒಟ್ಟಾರೆ ಇದು ರಾಜ್ಯದಲ್ಲಿ ನೋಡಿ ಕೋಡಿ ಮಠದ ಭವಿಷ್ಯ ಅಂತ ಬಂದಾಗ ನಾವು ಅದನ್ನು ನಂಬ್ತೀವಿ, ಒಂದಷ್ಟು ಜನ ಅದು ಸತ್ಯ ಆಗುತ್ತೆ ಅಂತ ಕೂಡ ದೊಡ್ಡ ಸಂಖ್ಯೆಯಲ್ಲಿ ನಂಬ್ತಾರೆ. ಇನ್ನು ಮೈಲಾರಲಿಂಗೇಶ್ವರನ ಕಾರ್ಣಿಕದ ಬಗ್ಗೆ ಕೂಡ ಅಂಥದ್ದೇ ದೊಡ್ಡ ನಂಬಿಕೆ ಇದೆ. ಹಾಗಾಗಿ ಈ ನಿರಂತರವಾಗಿ ಸತ್ಯ ಆಗ್ತಾರೆ ಅಂತ ನಂಬಿಕೆ ಈ ಬಾರಿ ಸತ್ಯ ಆಗೋದಾದರೆ ಕೆಳಗಿಳಿಯೋದು ಯಾರು, ಪ್ರಧಾನಿ ಮೋದಿನಾ ಇಲ್ಲ ಸಿ ಎಂ ಸಿದ್ದರಾಮಯ್ಯ ಅವರ? ಈ ಕುತೂಹಲ ಮೂಡ್ತಾ ಇದೆ.